ಒಂದಷ್ಟು ದಿನಗಳನ್ನ ಹೇಗೋ ತಳ್ಳಿದ ಭಗೀರ. ಆದರೆ ರಾಣಿಯ ಯಾವ ರಹಸ್ಯವೂ ಅವನಿಗೆ ಗೊತ್ತೇ ಆಗ್ಲಿಲ್ಲ. ಇದೆಲ್ಲದರ ಮಧ್ಯೆ ಆ ರಾಜ್ಯದಲ್ಲಿ ಸುಂದರವಾದ ಯುವತಿಯರು, ತುಂಬು ಗರ್ಭಿಣಿಯರು, ಅಷ್ಟೇ ಅಲ್ಲದೆ ಅರಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಕೆಲವರು ಇದ್ದಕ್ಕಿದ್ದ ಹಾಗೆ ಕಾಣೆ ಆಗ್ತಾ ಇದ್ರು. ಯಾರನ್ನಾದರೂ ವಿಚಾರಿಸಿದ್ರೆ ಅದರ ಬಗ್ಗೆ ಸರಿಯಾದ ಉತ್ತರ ಸಿಗ್ತಾ ಇರ್ಲಿಲ್ಲ. ಇನ್ನೊಂದು ವಿಚಿತ್ರ ಅಂದ್ರೆ, ಪ್ರತಿ ಹುಣ್ಣಿಮೆಯ ರಾತ್ರಿ ಮಾತ್ರ ಅರಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಪ್ರತಿಯೊಬ್ಬರಿಗೂ ರಜೆ ಕೊಟ್ಟು ಹೊರಗೆ ಕಳಿಸಿ ರಾಣಿ ತನ್ನ ಆಪ್ತ ಸೇವಕಿಯರ ಜೊತೆ ಯಾಗ ಯಜ್ಞಗಳಲ್ಲಿ ಭಾಗಿಯಾಗ್ತಾ ಇದ್ಲು. ಆ ಸಮಯದಲ್ಲಿ ಹೊರಗಿನಿಂದ ಒಂದು ನೊಣ ಸಹ ಒಳಗೆ ಹೋಗುವುದಕ್ಕೆ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಹುಣ್ಣಿಮೆ ಬಂತೆಂದರೆ ಆ ರಾಜ್ಯದಲ್ಲಿ ರಾಣಿಯ ಬಗ್ಗೆ ಗುಸುಗುಸು ಮಾತುಗಳು ಶುರುವಾಗ್ತಾ ಇದ್ವು. ರಾಣಿಯ ರಹಸ್ಯ ಎಲ್ಲ ದಟ್ಟಾರಣ್ಯದಲ್ಲಿರೋ ಯಾರ ಕಣ್ಣಿಗೂ ಬೀಳದ ನಾಗಸಾಧುಗೆ ಮಾತ್ರ ಗೊತ್ತು ಅಂತಾನೂ ಹೇಳ್ತಾ ಇದ್ರು. ಆದ್ರೆ ರಾಣಿಯನ್ನಾಗ್ಲಿ ಆ ಸಾಧುವನ್ನಾಗ್ಲಿ ಪ್ರಶ್ನೆ ಮಾಡೋ ಧೈರ್ಯ ಮಾತ್ರ ಯಾರಿಗೂ ಇರ್ಲಿಲ್ಲ. ಅಷ್ಟಕ್ಕೂ ಯಾರೇ ಆದ್ರೂ ಎಂಟ್ನೂರು ವರ್ಷ ಬದುಕೋದಕ್ಕೆ ಸಾಧ್ಯನಾ? ಬದುಕಿದ್ರು ಆ ಸೌಂದರ್ಯ ಹಾಗೆ ಉಳಿದಿರೋದಕ್ಕೆ ಕಾರಣ ಆದ್ರೂ ಏನು ಅನ್ನೋ ನೂರಾರು ಪ್ರಶ್ನೆಗಳು ಓಡ್ತಾ ಇದ್ದವು ಭಗೀರನ ತಲೆಯಲ್ಲಿ. ನಾನು ಎಲ್ಲರ ಹಾಗೆ ಅಂದವಾಗಿ ಬದಲಾಗ್ಬೇಕು, ಈ ನರಕದಿಂದ ಹೊರ ಬರಬೇಕು ಅಂದ್ರೆ ರಾಣಿಯ ಹಾಗೆ ಹೊಳೆಯುವ ಸೌಂದರ್ಯ ಪಡೆದುಕೊಳ್ಳಬೇಕು. ಹಾಗಾಗ್ಬೇಕಂದ್ರೆ ಆ ನಾಗ ಸಾಧುವನ್ನ ಭೇಟಿ ಆಗ್ಲೇಬೇಕು ಅಂತ ಯೋಚನೆ ಮಾಡಿದ ಭಗೀರ. ಆದ್ರೆ ಅವರಿರುವ ಜಾಗ ಗೊತ್ತಿಲ್ಲದೆ ಎಲ್ಲಾ ಕಡೆ ಹುಡುಕಿ ಸುಸ್ತಾಗಿ ಕೊನೆಗೆ ಮತ್ತದೇ ಕೆರೆ ದಂಡೆಯ ಮೇಲೆ ಹೋಗಿ ಕೂತ. ಏನಾಶ್ಚರ್ಯ! ಕಳೆದ ಬಾರಿ ಮಾತನಾಡಿದ್ದ ಆ ಗಿಳಿಗಳು ಮತ್ತೆ ಅದೇ ಮರದಲ್ಲಿ ಕೂತು ನಾಗಸಾಧು ಒಬ್ರು ಯಾರ ಕಣ್ಣಿಗೂ ಬೀಳ್ಬಾರ್ದಂತ ದೊಡ್ಡ ಹುತ್ತದ ಒಳಗೆ ಕೂತು ತಪಸ್ ಮಾಡ್ತಾ ಇದ್ದಾರೆ. ಅವರು ಕಣ್ಣು ಬಿಟ್ಟು ರಾಣಿಯನ್ನ ನೋಡಿದ್ರೆ ಅವಳು ಸುಟ್ಟು ಬೂದಿ ಆಗ್ತಾಳಂತೆ. ಆದರೆ ನಾಗಸಾಧುಗೆ ಹುತ್ತದಿಂದ ಹೊರಗೆ ಬಾರದ ಹಾಗೆ ಯಾರೋ ದಿಗ್ಬಂಧನ ಹಾಕಿದ್ದಾರೆ ಅಂತ ಮಾತನಾಡುತ್ತಿದ್ದವು. ಇದು ಕಿವಿಗೆ ಬಿದ್ದ ತಕ್ಷಣ ಭಗೀರ ದಟ್ಟಾರಣ್ಯದಲ್ಲಿ ಇದ್ದ ಆ ಹುತ್ತವನ್ನ ಹುಡ್ಕೊಂಡು ಹೊರಟ. ಕೊನೆಗೂ ಸಾಧು ಇದ್ದ ಹುತ್ತವನ್ನ ಹುಡುಕಿ ಆ ನಾಗ ಸಾಧುವನ್ನ ಮಾತಾಡ್ಸೋದಕ್ಕೆ ಪ್ರಯತ್ನ ಪಟ್ಟ. ಎಷ್ಟೇ ಬೇಡಿಕೊಂಡರೂ ಏನೂ ಮಾತನಾಡಲಿಲ್ಲ. ಕೊನೆಗೆ ಗಿಳಿಗಳು ದಾರಿ ತೋರಿಸಿದಕ್ಕೆ ಇಲ್ಲಿಗೆ ಬಂದೆ ಎಂದು ನಡೆದ ವೃತ್ತಾಂತವನ್ನೆಲ್ಲ ಹೇಳಿದ ಭಗೀರ. ಆಗ ಆ ನಾಗಸಾಧು ವರ್ಷದಲ್ಲಿ ಒಮ್ಮೆ ಬರೋ ಭರಣಿ ನಕ್ಷತ್ರದ ರಾತ್ರಿ ಆ ರಾಣಿ ಅರಮನೆಯ ಕೊಳದಲ್ಲಿ ಸ್ನಾನ ಮಾಡೋ ವಿಧಿವಿಧಾನಗಳನ್ನ ತಿಳಿಸಿ ಅಲ್ಲೇ ರಹಸ್ಯ ಇದೆ ಅಂತ ಹೇಳಿದಾಗ ಇದರಿಂದ ಖುಷಿಯಾದ ಭಗೀರ,
ನಾನು ಆ ಕೊಳದಲ್ಲಿ ಸ್ನಾನ ಮಾಡಿ ನನ್ನ ಸೌಂದರ್ಯವನ್ನ ಹೆಚ್ಚಿಸಿಕೊಳ್ಳುತ್ತೇನೆ. ಅಲ್ಲಿಗೆ ನನ್ನ ಕಷ್ಟಗಳೆಲ್ಲ ಕಳೆದು ಹೋಗುತ್ತದೆ.
ಅಂತ ಖುಷಿಯಲ್ಲಿ ಎದ್ದು ಹೊರಟ. ಕೆಳಗೆ ಕಾಣಿಸುತ್ತಿರುವ ಇನ್ಸ್ಟಾಲ್ ಬಟನ್ ಕ್ಲಿಕ್ ಮಾಡಿ ಮತ್ತು ಡೌನ್ಲೋಡ್ ಮಾಡಿ pocket fm ಹಾಗೂ ಕೇಳಿ ಮೈ ನವಿರೇಳಿಸು ತಿರುವುಗಳೇ ತುಂಬಿರೋ ವಿಭಿನ್ನ ಕಥೆ yugapurusha ಸಂಪೂರ್ಣವಾಗಿ ಉಚಿತ.